Shivamogga ಜಿಲ್ಲೆಯ HOSANAGARA ತಾಲೂಕಿನ ಕಾಡ್ಗೇರಿ ಗ್ರಾಮಕ್ಕೆ ರಸ್ತೆ ಸಂಪರ್ಕ ಇಲ್ಲದೆ ಜನರು ಪರದಾಡ್ತಿದ್ದಾರೆ. ಗ್ರಾಮಸ್ಥರು ಅನಾರೋಗ್ಯ ಪೀಡಿತ ಓರ್ವ ವೃದ್ಧೆಯನ್ನ ಚೇರ್ನಲ್ಲಿ ಕೂರಿಸಿ ಹೊತ್ತು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಕಾಡ್ಗೇರಿ ಗ್ರಾಮ ಗುಡ್ಡಗಾಡು ಪ್ರದೇಶದಲ್ಲಿ ಈ ಗ್ರಾಮಕ್ಕೆ ಸಮರ್ಪಕ ರಸ್ತೆ ಇಲ್ಲ. ಆದ್ದರಿಂದ ಗ್ರಾಮಸ್ಥರು ಈ ಹಿಂದೆಯೂ ಕೂಡ ಅನಾರೋಗ್ಯ ಪೀಡಿತರನ್ನ ಹೊತ್ತುಕೊಂಡು ಹೋಗಿ ಆಸ್ಪತ್ರೆಗೆ ದಾಖಲಿಸುತ್ತಿದ್ರು. ಇದೀಗ 90 ವರ್ಷದ ಕಲ್ಯಾಣಮ್ಮ ಎಂಬುವರು ಹಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದು, ಇವರನ್ನು ಕೂಡ ಗ್ರಾಮಸ್ಥರು ಹೊತ್ತುಕೊಂಡು ಹೋಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇಂತಹ ಪರಿಸ್ಥಿತಿ ಮಲೆನಾಡಿನ ಅನೇಕ ಗ್ರಾಮಗಳಲ್ಲಿ ಇಂದಿಗೂ ಇದೆ. ಭಾರತ ಮುಂದುವರೆದ ರಾಷ್ಟ್ರ ಅಂತ ನಮ್ಮ ನಾಯಕರು ಭಾಷಣದಲ್ಲಿ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಬೆಟ್ಟ ಗುಡ್ಡ ಹತ್ತಿ ಅನಾರೋಗ್ಯ ಪೀಡಿತರನ್ನ ಆಸ್ಪತ್ರೆಗೆ ದಾಖಲಿಸ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಇತ್ತ ಗಮನ ಹರಿಸಬೇಕಾಗಿದೆ.
ಮುಂದೆ ಬೇಡ, ಸೇತುವೆ ಕಾಣ್ಬಾರ್ದು.
ಇಲ್ಲ, ಹೋಗ ಹೋಗ ಹೋಗ.
ಸೇತುವೆ.
ಮೇಲಿದ್ದು ದಾಟ್ಬಿಡಿದ್ರು ಆಚೆ ದಾಟ್ಬಿಡಿದ್ರು
ಕಾಲ ರಕ್ತ ಬರೋದು ಇದೇನು ಅಂಬ್ಲ.
ಆಫ್ ಸಾಕು.
ಮುಂದೆ ಬೇಡ, ಸೇತುವೆ ಕಾಣ್ಬಾರ್ದು.
ಇಲ್ಲ, ಹೋಗ ಹೋಗ ಹೋಗ.
ಸೇತುವೆ.
ಮೇಲಿದ್ದು ದಾಟ್ಬಿಡಿದ್ರು ಆಚೆ ದಾಟ್ಬಿಡಿದ್ರು
ಇಲ್ಲ,
ಕಾಲ ರಕ್ತ ಬರೋದು ಇದೇನು ಅಂಬ್ಲ.
ಮುಂದೆ ಬೇಡ, ಸೇತುವೆ ಕಾಣ್ಬಾರ್ದು.
ಇಲ್ಲ, ಹೋಗ ಹೋಗ ಹೋಗ.
ಸೇತುವೆ.
ಮೇಲಿದ್ದು ದಾಟ್ಬಿಡಿದ್ರು ಆಚೆ ದಾಟ್ಬಿಡಿದ್ರು
ಇಲ್ಲ, ನಿಧಾನ.
ಶಿವಮೊಗ್ಗ ಜಿಲ್ಲೆಯ HOSANAGARA ತಾಲೂಕಿನ ಕಾಡ್ಗೇರಿ ಗ್ರಾಮಕ್ಕೆ ರಸ್ತೆ ಸಂಪರ್ಕ ಇಲ್ಲದೆ ಜನರು ಪರದಾಡ್ತಿದ್ದಾರೆ. ಗ್ರಾಮಸ್ಥರು ಅನಾರೋಗ್ಯ ಪೀಡಿತ ಓರ್ವ ವೃದ್ಧೆಯನ್ನ ಚೇರ್ನಲ್ಲಿ ಕೂರಿಸಿ ಹೊತ್ತು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಕಾಡ್ಗೇರಿ ಗ್ರಾಮ ಗುಡ್ಡಗಾಡು ಪ್ರದೇಶದಲ್ಲಿ ಈ ಗ್ರಾಮಕ್ಕೆ ಸಮರ್ಪಕ ರಸ್ತೆ ಇಲ್ಲ. ಆದ್ದರಿಂದ ಗ್ರಾಮಸ್ಥರು ಈ ಹಿಂದೆಯೂ ಕೂಡ ಅನಾರೋಗ್ಯ ಪೀಡಿತರನ್ನ ಹೊತ್ತುಕೊಂಡು ಹೋಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಇದೀಗ 90 ವರ್ಷದ ಕಲ್ಯಾಣಮ್ಮ ಎಂಬುವರು ಹಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದು, ಇವರನ್ನು ಕೂಡ ಗ್ರಾಮಸ್ಥರು ಹೊತ್ತುಕೊಂಡು ಹೋಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇಂತಹ ಪರಿಸ್ಥಿತಿ ಮಲೆನಾಡಿನ ಅನೇಕ ಗ್ರಾಮಗಳಲ್ಲಿ ಇಂದಿಗೂ ಇದೆ. ಭಾರತ ಮುಂದುವರೆದ ರಾಷ್ಟ್ರ ಅಂತ ನಮ್ಮ ನಾಯಕರು ಭಾಷಣದಲ್ಲಿ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಬೆಟ್ಟ ಗುಡ್ಡ ಹತ್ತಿ ಅನಾರೋಗ್ಯ ಪೀಡಿತರನ್ನ ಆಸ್ಪತ್ರೆಗೆ ದಾಖಲಿಸಲಾಗ್ತಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಇತ್ತ ಗಮನ ಹರಿಸಬೇಕಾಗಿದೆ.
ಮುಂದೆ ಬೇಡ, ಆ ಸೇತುವೆ ಕಾಣ್ಬಾರ್ದು.
ಈಚೆಗೆ ಬರ.
ಇಲ್ಲಿ ಇಲ್ಲಿ ಹೋಗ ಹೋಗ ಹೋಗ.
ಸೇತುವೆ.
ಅಲ್ಲ, ಹೊಳೆ.